ಮಹಮ್ಮದ್ ಪೈಗಂಬರರ ಜಯಂತಿ ಈದ್ ಮಿಲಾದ್ ಅಂಗವಾಗಿ ಇದೇ ಸೆಪ್ಟೆಂಬರ್ 16ರಂದು ಬೆಟಗೇರಿ ಈದ್ಗಾ ಕಮಿಟಿ ವತಿಯಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಉಪಾಧ್ಯಕ್ಷ ಹಾಗೂ ಈದ್ಗಾ ಕಮಿಟಿ ಅಧ್ಯಕ್ಷರಾದ ಪೀರ್ಸಾಬ್ ಕೌತಾಳ್ ಹೇಳಿದರು.
ವರ್ಷ ಮಾರ್ಚ್ 3 ಪ್ರಕಾಶ್ ಗವಾಯಿಗಳ ಏನು ಜಯಂತಿ ಇರ್ತೈತಿ, ಆ ಜಯಂತಿ ದಿನ ನಾವು ಉಚಿತ ಸಾಮೂಹಿಕ ಸರ್ವಧರ್ಮ ಮಾಡ್ತೀವಿ ಅಂತ ಘೋಷಣೆ ಮಾಡ್ಕೊಂತ ಬಂದಿವಿ. ಆ ಪ್ರಕಾರ ಸುಮಾರು ಈಗ ನಾವು 5 ವರ್ಷ ಆತು ಮೊನ್ನೆ 5 ವರ್ಷ ಮುಗೀತು.
ಈ ಕುರಿತು HAI GADAG ನ್ಯೂಸ್ನೊಂದಿಗೆ ಅವರು ಮಾತನಾಡಿದರು.
5 ವರ್ಷಕ್ಕೆ ಒಂದು 100-100 ಜೋಡಿ ಲಗ್ನಾರ, 150 ಜೋಡಿ ಮದುವೆರ ಅಲ್ಲಿ ಮಠದಾಗ ಆಗ್ಯಾವ. ಅಲ್ಲಿ ನಾವು ಸರ್ವಧರ್ಮ ಅದನ್ನು ನಾವು ಈ ಸಲ ಬೆಟಗೇರಿ ಈದ್ಗಾ ಕಮಿಟಿ ವತಿಯಿಂದ, ನಾ ಬೆಟಗೇರಿ ಈದ್ಗಾ ಕಮಿಟಿ ಚೇರ್ಮನ್ ಇರೋದ್ರಿಂದ ಬೆಟಗೇರಿ ಈದ್ಗಾ ಕಮಿಟಿ ವತಿಯಿಂದ ಉಚಿತ ಮುಸ್ಲಿಂ ಸಾಮೂಹಿಕ ವಿವಾಹಗಳಿಗೆ ನಾವು ಪ್ರತಿ ವರ್ಷ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜಯಂತಿ ದಿವಸ ಮಾಡಬೇಕಂತಂದು ನಾವು ನಿಶ್ಚಯ ಮಾಡೀವಿ. ಆ ಪ್ರಕಾರ ಈ ಸಲ ನಾವು ಎಲ್ಲ ನಿಕಾ ಮಾಡ್ತೀವಿ ಅಂತಂದು ಅನೌನ್ಸ್ ಮಾಡೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆಯೂ ವಿಷಯ ತಲುಪೈತಂತಂದು ನಾ ಭಾವಿಸ್ಕೊತೀನಿ. ಇನ್ನು ಯಾರಿಗೂ ಕೆಲವೊಂದಿಷ್ಟು ಜನರಿಗೆ ಆ ವಿಷಯ ತಲುಪಿಲ್ಲ ಅಂತಂದ್ರೆ ಅವರು ಬಂದು ಈ ನಿಮ್ಮ ಮೀಡಿಯಾ ಮೂಲಕ ತಲುಪಿಸುವಂಥ ಕೆಲಸ ನೀವು ಮಾಡಿರಿ.
ಆಯ್ತು ಆಯ್ತು ಆಯ್ತು.
ನಾವು ಮದುಮಕ್ಳು ಏನೂ ನಮ್ಗೆ ಒಂದು ರೂಪಾಯಿನೂ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಎಲ್ಲ ಬಂಗಾರ ಗಿಂಗಾರ ಎಲ್ಲ ಬಟ್ಟೆ ಬರೆ ಎಷ್ಟು ಜನ ಯಾಕೆ ಬರಲಿ ನಿಕಾಕ, ಅವ್ರಿಗೆಲ್ಲ ಊಟದ ವ್ಯವಸ್ಥೆನೂ ನಾವು ಅಚ್ಚುಕಟ್ಟಾಗಿ ಮಾಡ್ತೀವಿ. ಟಾರ್ಗೆಟ್ಸ್ ಎಷ್ಟು ಬರಲಿ, ಅವು 100 ಬಂದರೂ ಮಾಡ್ತೀವಿ ನಾವು, 100 ಬಂದರೂ ಮಾಡ್ತೀವಿ. ಅದಕ್ಕೇನು ಲಿಮಿಟ್ ಇಲ್ಲ. ಈಗ 25 ಮಾಡ್ತೀವಿ, 50 ಮಾಡ್ತೀವಿ ಅಂತ ಹಿಂಗೇನು ಲಿಮಿಟ್ ಇಲ್ಲ. ಬೇಕಾದಷ್ಟು ಮದುವೆ ಬರಲಿ, ಧಾರಾಳವಾಗಿ ಸಂತೋಷದಿಂದ ಮಾಡ್ತೀವಿ ಮದುವೆ.
ಈಗ ಮೊದಲನೇ ಸಲ ಅಂದ್ರೆ?
ಇಲ್ಲ, ಮೊದಲ ಹಿಂದಕ್ಕೆ ನಾನು ಈಗ ಒಂದು 15 ವರ್ಷದ ಕೆಳಗೆ ಒಂದು 2 ಸಲ ಮಾಡಿದ್ದೆ. ಈದ್ಗಾದೊಳಗೆ ಸಾಮೂಹಿಕ ವಿವಾಹ ಮಾಡಿದ್ದೆ, ಎರಡು ಧರ್ಮ ಸೇರಿ ಮಾಡಿದ್ದೆ. ಈ ಸಲ ಫಸ್ಟ್ ಟೈಮು ನಮ್ಮ ಮುಸ್ಲಿಮ್ಸು ಒನ್ಲಿ ಅಲ್ಲಿ ನಿಕಾ ಮಾಡ್ಬೇಕಂತಂದು ನಾವು ನಿರ್ಣಯ ಮಾಡೀವಿ. ಬೆಟಗೇರಿ ಈದ್ಗಾ ಕಮಿಟಿಯಿಂದ ನಿರ್ಣಯ ಮಾಡಿ ಅದನ್ನು ठराव ಪಾಸ್ ಮಾಡಿ ಅದನ್ನು ಅನೌನ್ಸ್ ಮಾಡೀವಿ ನಾವು. ಸೆಪ್ಟೆಂಬರ್ 1ಕ್ಕೆ ನಾವು ಲಾಸ್ಟ್ ಡೇಟ್ ಕೊಟ್ಟಿವಿ ಮದ್ವೆ ನೋಂದಣಿ ಮಾಡೋರಿಗೆ.
ಕ್ಲೋಸ್ ಕ್ಲೋಸ್.
ಅಲ್ಲಿಂದ 15 ದಿವಸ ಟೈಮ್ ಇರ್ತೈತೆ ನಮ್ಗೆ ಪ್ರಿಪ್ರೇಷನ್ ಮಾಡೋಕೆ. ಅದಕ್ಕೆ 16ನೇ ತಾರೀಕಿಂದ ಏನೈತೆ ನೋಡು, ಎಲ್ಲ ನಾಡಿನ ಗಣ್ಯರನ್ನ ಕರೆಸಿ, ಎಲ್ಲ ನಮ್ಮ ಜಮಾತಿನ ಹಿರಿಯರು ಉಲ್ಮಾಗಳು ಏನದಾರ ಅವ್ರನ್ನೂ ಎಲ್ಲ ಕರೆಸಿ, ನಮ್ಮ ಗದಗ ಬೆಟಗೇರಿ ಅವಳಿ ನಗರದಾಗಿರುವಂಥ ಎಲ್ಲ ಸ್ವಾಮಿಗಳ್ನ ಆ ಕಾರ್ಯಕ್ರಮಕ್ಕೆ ನಾವು ಕರೆಸಿ ಒಂದು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದು ನಾವು ನಿಶ್ಚಯ ಮಾಡೀವಿ.